ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೊಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ ಏನಪ್ಪಾ ಅಂತಂದ್ರ, ನಮ್ಮ ಸಮಾಜ ವಿಜ್ಞಾನ ಪಠ್ಯಪುಸ್ತಕ 7ನೇ ತರಗತಿಯಲ್ಲಿ ಇರ್ತಕ್ಕಂಥ ಒಂದು ಅಧ್ಯಾಯ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಅನ್ನುವಂಥ ಒಂದು ಪಾಠ ಐತಿ, ಐತಲ್ವಾ? ಅದರಲ್ಲಿ ಕಾಲಗಣನೆಯೊಂದಿಗೆ ಘಟನೆಗಳನ್ನು ಹೇಳ್ತಕ್ಕಂಥ ಚಟುವಟಿಕೆ. ಆ ಪಾಠದಲ್ಲಿರ್ತಕ್ಕಂಥ ಏನು ಇಸ್ವಿಗಳದಾವಲ್ಲ, ಆ ಇಸ್ವಿಗಳೊಂದಿಗೆ ಏನಪ್ಪಾ ಅಂತಂದ್ರ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಘಟನೆಗಳನ್ನ ನೀವೆಲ್ಲರೂ ಹೇಳ್ಬೇಕು. ಹೇಳ್ತೀರಲ್ಲ? ಹಾ, ಓಕೆ. ಹೇಳಂಗ್ರ ಅನಿತಾ ಕಂಬಳಿ ಹೇಳ.
ಬ್ರಹ್ಮ ಸಮಾಜ 1828.
ಗುಡ್. ಹಾ, ಅನಿತಾ ಕಲ್ಮಠ ಹೇಳ.
1814ರಲ್ಲಿ ಆತ್ಮೀಯ ಸಭೆ ಸಂಸ್ಥೆಯನ್ನು ಸ್ಥಾಪಿಸಿದರು.
ಗುಡ್. ಹೇಳಪ್ಪ ಕಸನವರ.
1867 ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಿದರು.
ಗುಡ್. ಗಂಗಮ್ಮ ಹೇಳ.
ಸತ್ಯಶೋಧಕ ಸಮಾಜ 1873.
ಹಾ, ಬಸವ.
1875 ಆರ್ಯ ಸಮಾಜ.
ಮಣಿಕಂಠ, ಮಣಿಕಂಠ ಹೇಳ.
1863 ಸ್ವಾಮಿ ವಿವೇಕಾನಂದರ ಜನನ.
ಹಾ, ಲಕ್ಷ್ಮಿ.
1897 ರಾಮಕೃಷ್ಣ ಮಿಷನ್ ಸ್ಥಾಪನೆಗೊಂಡಿತು.
Good good. ಹಾ, ರೇಣು ಸಿದ್ದಪ್ಪ ಹೇಳ.
ಥಿಯಾಸಾಫಿಕಲ್ ಸೊಸೈಟಿ 1875.
ಗುಡ್. ರೇಣುಕಾ.
1817 ಸರ್ ಸೈಯದ್ ಅಹಮದ್ ಖಾನ್ನ ಜನನ.
ಗುಡ್. ಸಂಗೀತ.
1875 ಮೊಹಮ್ಮದ್ನ ಆಂಗ್ಲೋ ಓರಿಯೆಂಟಲ್ ಕಾಲೇಜ್ನ ಸ್ಥಾಪನೆ.
ಹಾ, ಶಿಲ್ಪಾ.
1903ರಲ್ಲಿ ಶ್ರೀ ನಾರಾಯಣ್ ನಾರಾಯಣ್ ನಾರಾಯಣ್
ಯಾರು ಹೇಳ್ತೀರಿ?
1854ರಲ್ಲಿ ಶ್ರೀ ಗುರು ನಾರಾಯಣನ ಜನನ.
ಹಾ, ಶಿವಲೀಲಾ.
1928 ಶ್ರೀ ನಾರಾಯಣ ಗುರು ನಿಧನವಾದರು.
ಗುಡ್. ಸುಹಾನ.
1897 ಸಾವಿತ್ರಿಬಾಯಿ ಫುಲೆಯವರು ನಿಧನವಾದರು.
ರೇಖಾ.
1863 ಮೊಹಮ್ಮದ್ ಲಿಟರರಿ ಸೊಸೈಟಿ ಸ್ಥಾಪನೆ.
ಹಾ, ಮುದಶರ.
ಸಾಮಾನ್ಯ ಶಕ 1892 ಸ್ವಾಮಿ ವಿವೇಕಾನಂದ ಎಂಬ ನಾಮಕರಣ.
ಹಾ, ಚಂದ್ರ.
1893 ಸ್ವಾಮಿ ವಿವೇಕಾನಂದವರು ಹಿಂದೂ ಧರ್ಮ ಪ್ರತಿನಿಧಿಯಾಗಿ ಭಾಗವಹಿಸಿದವರು.
ಸ್ವಾತಿ. ಹಾ.
1850 ತಾರಾಬಾಯಿ ಶಿಂದೆ ಅವರ ಜನನ.
ಹಾ, ಶ್ರವಣ.
1831 ಸಾವಿತ್ರಿಬಾಯಿ ಫುಲೆ ಅವರ ಜನನ.
ಹಾ, ಶ್ರವಣ ಮಾಮಟಿಗೇರಿ.
1889 ಮುಕ್ತಿ ಮಿಷನ್ ಸ್ಥಾಪನೆ.
ಹಾ, ದ್ಯಾಮವ್ವ.
1910 ತಾರಾಬಾಯಿ ಶಿಂದೆ ಮರಣ.
ಹಾ, ಕುಂಬಾರ.
1817 ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ಮಹಿಳೆ ಅಧ್ಯಕ್ಷರಾಗಿದ್ದರು.
ಹಾ, ನೋಡ್ರಿ, ಈ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಅಂತಕ್ಕಂಥ ಪಾಠದಲ್ಲಿ ಬರ್ತಕ್ಕಂಥ ಎಲ್ಲಾ ಘಟನೆಗಳನ್ನ ಅವುಗಳ ಇಸ್ವಿಯೊಂದಿಗೆ ಏನಪ್ಪಾ ಅಂತಂದ್ರ ಹೇಳಿದ್ರಲ್ಲ, ಖುಷಿ ಕೊಡ್ತಾರೆ ನಿಮ್ ಚಟುವಟಿಕೆ ಇದೆ. ಹಾ, ಹಿಂಗ ನೀವು ಏನಪ್ಪಾ ಅಂತಂದ್ರ ಮುಂದಿನ ಪಾಠದನ್ನು ಮಾಡ್ತಾ ಮಾಡ್ತಾ ಹೋದ್ರಪ್ಪ ಅಂತಂದ್ರ ಈ ಇತಿಹಾಸದಲ್ಲಿ ಬರ್ತಕ್ಕಂಥ ಘಟನೆಗಳು ಏನಪ್ಪಾ ಅಂತಂದ್ರ ನಿಮಗ ಜಾಸ್ತಿ ಮನವರಿಕೆ ಆಕ್ಕವು ಮತ್ತು ನೆನಪುಳಿತಾವು. ಖುಷಿ ಕೊಡ್ತಾರೆ ಚಟುವಟಿಕೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.